ಧಾರವಾಡದಲ್ಲಿ ಮನೆ ಮುಂದೆ ನಿಲ್ಲಿಸಿದ ಬೈಕ್ಗಳನ್ನು ಪೆಟ್ರೋಲ್ ಕದಿಯುವ ಕಳ್ಳರ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇತ್ತೀಚಿನ ದಿನಗಳಲ್ಲಿ ಮನೆ ಮುಂದೆ ನಿಲ್ಲಿಸಿದ ಬೈಕ್ಗಳಲ್ಲಿನ ಪೆಟ್ರೋಲ್ ಕದಿಯುವವರ ಸಂಖ್ಯೆ ಧಾರವಾಡದಲ್ಲಿ ಈಗ ಹೆಚ್ಚಾಗಿದ್ದು, ಮನೆ ಮುಂದೆ ರಾತ್ರಿ ಬೈಕ್ ಪಾರ್ಕ್ ಮಾಡಿ ರಿಲ್ಯಾಕ್ಸ್ ಆಗುವ ಮಾಲೀಕರು ಮುಂಜಾನೆ ವಾಹನ ಸ್ಟಾರ್ಟ್ ಮಾಡಿ ಶಾಕ್ ಆಗ್ತಿದ್ದಾರೆ. ಹೌದು, ಧಾರವಾಡದ ಸೈದಾಪುರ ಕಲ್ಮೇಶ್ವರ ದೇವಸ್ಥಾನದ ಹತ್ತಿರದ ಮನೆಗಳ ಮುಂದೆ ನಿಲ್ಲಿಸಿದ ಬೈಕ್ಗಳನ್ನೇ ಟಾರ್ಗೆಟ್ ಮಾಡುವ ಖದೀಮರು ರಾತ್ರಿ ಎಲ್ಲರೂ ಮಲಗಿದ ಮೇಲೆ ಬಂದು ಬೈಕ್ಗಳಲ್ಲಿ ಪೆಟ್ರೋಲ್ ಕದ್ದು ಪರಾರಿಯಾಗ್ತಿದ್ದಾರೆ. ಸ್ಕೂಟಿ ಮೇಲೆ ಬಂದ ಇಬ್ಬರು ಪ್ಲಾಸ್ಟಿಕ್ ಬಾಟಲಿಯಲ್ಲಿ ಬೈಕ್ನಲ್ಲಿನ ಪೆಟ್ರೋಲ್ ಕದ್ದು ಪರಾರಿಯಾಗಿರುವಂತಹ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಈ ರೀತಿ ಪೆಟ್ರೋಲ್ ಕಳ್ಳತನವಾದಾಗ ಸೈದಾಪುರ ಭಾಗದ ಜನ ಸಾಕಷ್ಟು ಬಾರಿ ಪೊಲೀಸರ ಗಮನಕ್ಕೂ ತಂದಿದ್ದಾರೆ. ಆದರೆ ಪೆಟ್ರೋಲ್ ಕಳ್ಳರು ಮಾತ್ರ ಬಲೆಗೆ ಬಿದ್ದಿದ್ದಿಲ್ಲ. ರಾತ್ರಿ ವೇಳೆ ಹೆಚ್ಚಿನ ಬೀಟ್ ಪೊಲೀಸರನ್ನು ನೇಮಿಸಿ ಈ ಪೆಟ್ರೋಲ್ ಕದಿಯುವ ಖದೀಮರ ಹಾವಳಿ ತಪ್ಪಿಸುವಂತೆ ಸೈದಾಪುರದ ನಿವಾಸಿಗಳು ಈಗ ಪೊಲೀಸ್ ಇಲಾಖೆಗೆ ಮನವಿ ಮಾಡ್ತಿದ್ದಾರೆ.